ನಿನ್ನೆ ಜೈ ಭೀಮ್ ಯುವ ಶಕ್ತಿ ಸೇನಾ ಸಂಘಟನೆಗೆ ಸೇರ್ಪಡೆಯಾದ ನೂತನ ಪದಾಧಿಕಾರಿಗಳು. ನಾವು ಮಾಡುತ್ತಿರುವ ನಿರಂತರ ಸಾಮಾಜಿಕ ಹೋರಾಟ ಮತ್ತು ನಿರ್ಗತಿಕರ ಹಾಗೂ ನೊಂದಿತ ಜನರಿಗೆ ನ್ಯಾಯ ಒದಗಿಸುವ ಮೂಲಕ ಸರ್ಕಾರದ ಹಾಗೂ ಅಧಿಕಾರಿಗಳ ಕಣ್ಣು ತೆರೆಸುವ ಕೆಲಸ ಮಾಡುತ್ತಿರುವುದನ್ನು ಗಮನಿಸಿ ಪದಾಧಿಕಾರಿಗಳು ನಮ್ಮ ಸಂಘಟನೆಗೆ ಸೇರ್ಪಡೆಯಾದರು. ಮಂಜುನಾಥ ಅಂತರಗಂಗಾ, ಕೇಶವ ಶಿಂಗ್ರಿ, ಮಹೇಶ ಶಾಬಾದಿ, ರಫೀಕ್ ಅದೋನಿ, ಸಂದೀಪ ದೊಡ್ಡಮನಿ, ದಾವುಲ್ ನದಾಫ್, ಗಂಗಾಧರ್ ವಡ್ನಿಕೊಪ್ಪ, ಮಾಜ್ ಸುಲ್ತಾನ್, ನವೀನ ಪವಾರ, ಪರಶುರಾಮ ಲಕ್ಕುಂಡಿ, ಗಣೇಶ ಯಾಲೇರ, ಅರ್ಜುನ ಅಂತರಗಂಗಾ, ಖುಷವಂತ್ ಅಂತರಗಂಗಾ, ಬಾಬು ಬಹದ್ದೂರ್, ಪ್ರಕಾಶ್ ನಗರಗುಂಡ, ಗಣೇಶ ದೊಡ್ಡಮನಿ, ಆನಿಫ್ ಕಾಟವಾಡಿ, ಆನಿಫ್ ಹುಬ್ಬಳ್ಳಿ, ಹುಲಗಪ್ಪ ನವಲಗುಂದ, ಸುರೇಶ ತೆಗಣ್ಣವರ ಸೇರಿದಂತೆ ಇನ್ನು ಅನೇಕರು ಪದಾಧಿಕಾರಿಗಳು ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕರು ಹಾಗೂ ಧಾರವಾಡ ಜಿಲ್ಲಾ ಅಧ್ಯಕ್ಷರು ಹರೀಶ್ ಎಂ ಗುಂಟ್ರಾಲ, ಉಪ ಅಧ್ಯಕ್ಷರು ಸುನೀಲ ಕುರ್ಡೇಕರ್, ಮುಖಂಡರು ಪ್ರಕಾಶ್ ಬಳ್ಳಾರಿ, ಹನುಮಂತ ಯರಗುಂಟಿ, ಸತೀಶ್ ಮಿಶ್ರಿಕೋಟಿ, ವಿಜಯ್ ಮಾದರ್, ರಮೇಶ್ ಹಿರೇಮನಿ, ಮುಜಾಫರ್ ಬಹದ್ದೂರ್, ಅಜರ್ ಮುಲ್ಲಾ, ಹೇಮಂತ್ ತೆರದಾಳ, ಸುರೇಶ ಸುರಪುರ, ಶಂಕರ್ ಕಟ್ಟಿಮನಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಹರೀಶ್ ಗುಂಡ್ರಾಳ ಅವರು ಇನ್ನೊಂದು 2 ತಾಲೂಕು.
ಅದೇ ರೀತಿ ಬಾಬು ಬಹದ್ದೂರ್ವರೆಗೂ ಅಲ್ಪಸಂಖ್ಯಾತರ ಘಟಕದ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಡ್ಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ. ಹಾಗೂ ಪರಶುರಾಮ್ ಲಕ್ಕುಂಡಿಯವರಿಗೂ ಅವ್ರಿಗೂ ಒಂದು ಒಳ್ಳೆ ಜಿಲ್ಲಾ ಲೆವೆಲ್ನಲ್ಲಿ ಒಂದು ಒಳ್ಳೆ ಸ್ಥಾನ ಕೊಡ್ಬೇಕಂತಂದು ತೀರ್ಮಾನ ಮಾಡಿದ್ದೇವೆ. ಮತ್ತೆ ನವೀನ್, ಅದೇ ರೀತಿ ನವೀನ್ ಪವಾರ್ ಅವ್ರನ್ನು ಕೂಡ ನಾವು ಒಂದು ಜಿಲ್ಲಾ ಲೆವೆಲ್ನಲ್ಲಿ ಒಳ್ಳೆ ಸ್ಥಾನವನ್ನು ಕೊಟ್ಟು ಪದಾಧಿಕಾರಿಗಳು ಏನು ಬಂದಿದಾರಲ್ಲ ಎಲ್ಲಾ ಪದಾಧಿಕಾರಿಗಳನ್ನು ನಾವು ಒಂದು ಈಗ ನಮ್ದು ಜಿಲ್ಲಾ ಸಮಿತಿ ಇದ್ದಿದ್ದನ್ನ ನಾವು ರಾಜ್ಯ ಸಮಿತಿಗೆ ತಗೊಂಡು ಹೋಗ್ತೀವಿ. ಆ ರಾಜ್ಯ ಸಮಿತಿಯಲ್ಲಿ ಒಂದಿಷ್ಟ ನಮ್ಮ ಏನ್ ಬಂದಿದ್ದಾರೆ ಈಗ ನಮ್ಮ ಬಂಧುಗಳು ಅವ್ರಿಗೆ ರಾಜ್ಯ ಸಮಿತಿಯೊಳಗೂ ಹಾಕೋತೀವಿ, ಹಾಗೂ ಜಿಲ್ಲಾ ಸಮಿತಿಯೊಳಗೂ ಅವ್ರನ್ನ ಯಾರು ಮಾಡ್ತೀವಿ. ಇಷ್ಟೂ ಸೇರಿ ಏನ ಜನರಿಗೆ ಅನ್ಯಾಯ ಆಗೋದ್ರ ವಿರುದ್ಧ ನಾವು ಎಲ್ಲರೂ ಕೂಡಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡೋಣ. ಅಧಿಕಾರಿಗಳು ಏನ್ ನಮ್ಮ ಜನರಿಗೆ ವಂಚಿತರಾಗಿರ್ತಾರಲ್ಲ, ಸೌಲಭ್ಯಗಳಿಂದ ಇರ್ಬೋದು, ಸರ್ಕಾರಿ ಯೋಜನೆಗಳಿಂದ ಇರ್ಬೋದು, ಆಮೇಲೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ದಲ್ಲೂ ಸಾಕಷ್ಟು ತೊಂದರೆ ಇದೆ. ಅಲ್ಲೂ ಬಹಳ ಫೋನ್ ಬರ್ತಾ ಇದಾವೆ ನಮ್ಗೆ ಡೈಲಿ. ಅಲ್ಲಿಯೂ ನಮ್ಗೆ ಯಾರಾದ್ರೂ ಫೋನ್ ಮಾಡಿದ್ರೆ ನಾವು ನಿಮ್ ಜೊತೆ ಇರ್ತೇವೆ, ನಿಮ್ಗೆ ಯಾರಿಗೂ ಅನ್ಯಾಯ ಆದ್ರೂ ನಮ್ಗೆ ಎನಿ ಟೈಮ್ ರಾತ್ರಿ 2 ಗಂಟೆ ಫೋನ್ ಮಾಡಿದ್ರು.
ನಾವು ನಿಮ್ ಸಂಬಂಧ ಬರ್ತೀವಿ ಅಂತಂದ ಹೇಳ್ತಾ ನಂದು ಎರಡು ಮಾತು ಮುಗಿಸ್ತೀನಿ. ಈಗ ಮಂಜು ಅಂತರ್ಗಂಗಾ ಅವರು ಒಂದ್ ಎರಡು ಮಾತು ಮಾತಾಡ್ಬೇಕು ಸಂಘಟನೆ ಪರವಾಗಿ. ಎರಡು ಮಾತು.
जब तक सूरज चांद रहेगा, जय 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 ಭೀಮ್, ಜೈ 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 ಭೀಮ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.